ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಮ್ಮ ಸಮಾಜದಲ್ಲಿ ಅಂದ್ರೆ ನಮ್ಮ ಸುತ್ತಮುತ್ತ ಎಂತಹ ವಿಚಿತ್ರ ವಿಕ್ಷಿಪ್ತ ವ್ಯಕ್ತಿತ್ವಗಳಿದ್ದಾವೆ ಅನ್ನೋದಕ್ಕೆ ಈ ಸ್ಟೋರಿನೇ ಬೆಸ್ಟ್ ಎಕ್ಸಾಂಪಲ್ ನೋಡಿ. ಬಂಧುಗಳೇ, ನೀವೆಲ್ಲರೂ ಕೂಡ ನಟ ರವಿಚಂದ್ರನ್ ಅಭಿನಯದ ಕಿಂದರಿ ಜೋಗಿ ಸಿನಿಮಾವನ್ನು ನೋಡಿರಬಹುದು. ಅದರಲ್ಲಿ ದೊಡ್ಡಣ್ಣ ತಮ್ಮ ಪತ್ನಿ ಪಾತ್ರಧಾರಿಯಾಗಿರುವಂತಹ ಹೇಮಾ ಚೌಧರಿ ಅವರನ್ನ ಮನೆ ಒಳಗಡೆ ಕೂಡ ಹಾಕಿ ಹೋಗ್ತಿರ್ತಾರೆ, ಮನೆಗೆ ಬೀಗ ಹಾಕಿ ಹೋಗ್ತಿರ್ತಾರೆ. ನನ್ನ ಪತ್ನಿ ಬೇರೆಯವ್ರನ್ನ ನೋಡಬಾರ್ದು, ಬೇರೆಯವ್ರು ನನ್ನ ಪತ್ನಿಯನ್ನ ನೋಡಬಾರ್ದು ಎನ್ನುವಂಥ ಕಾರಣಕ್ಕಾಗಿ. ಸಿನಿಮಾದಲ್ಲಿ ಅದನ್ನ ಹಾಸ್ಯಮಯವಾಗಿ ತೋರಿಸಲಾಗಿದೆ, ಕಾಮಿಡಿಯಾಗಿ ಆ ದೃಶ್ಯ ಇದೆ. ಆದರೆ ಅದನ್ನೇ ಹೋಲುವಂಥ ಘಟನೆಯೊಂದು ಮೈಸೂರಿನಲ್ಲಿ ನಡೆದಿದೆ. ಆದರೆ ಇಲ್ಲಿ ಕಾಮಿಡಿಯಾಗಿ ಅಲ್ಲ, ಅತ್ಯಂತ ಗಂಭೀರವಾದಂಥ ಘಟನೆ. ಎಂತಹ ನೀಚ ಪತಿರಾಯ ಅಥವಾ ನೀಚ ಗಂಡ ಅಂದ್ರೆ ತನ್ನ ಪತ್ನಿಯ ಶೀಲವನ್ನ ಶಂಕಿಸಿ ಹೆಚ್ಚು ಕಡಿಮೆ 12 ವರ್ಷಗಳ ಕಾಲ ಮನೆಯೊಳಗಡೆ ತನ್ನ ಹೆಂಡತಿಯನ್ನ ಕೂಡ ಹಾಕಿ ಬಿಟ್ಟಿದ್ದ. ಮದುವೆ ಆಗಿ ಒಂದು ವಾರಕ್ಕೆ ತನ್ನ ಮನೆಯೊಳಗಡೆ ಪತ್ನಿಯನ್ನ ಕೂಡ ಹಾಕಿದಂಥವನು ಅದಾದ ಬಳಿಕ ಮನೆಯಿಂದ ಪತ್ನಿಯನ್ನ ಹೊರಗಡೆ ಕಳಿಸಿಯೇ ಇಲ್ಲ. ಅದಕ್ಕೆ ಕಾರಣ ಪತ್ನಿಯ ಮೇಲೆ ಅನುಮಾನ, ಪತ್ನಿಯ ಶೀಲವನ್ನ ಶಂಕಿಸಿ ಇಂಥದ್ದೊಂದು ಕೆಲಸವನ್ನ ಮಾಡಿದ್ದಾನೆ. ಅಂತಿಮವಾಗಿ ವಿಚಾರ ಪೊಲೀಸರ ಗಮನಕ್ಕೆ ಬಂದಿದೆ. ನಿನ್ನೆ ರಾತ್ರೋರಾತ್ರಿ ಮನೆಗೆ ನುಗ್ಗಿ ಅವರನ್ನ ರಕ್ಷಣೆ ಮಾಡಲಾಗಿದೆ. ಏನಿದು ಘಟನೆ ಎನ್ನುವಂಥ ವಿವರವನ್ನ ಗಮನಿಸ್ತಾ ಹೋಗೋಣ ಬಂಧುಗಳೇ. ಇಂಥದ್ದೆಲ್ಲವನ್ನೂ ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ, ನಮ್ಮ ಸುತ್ತಮುತ್ತ ಎಂತೆಂಥ ವಿಚಿತ್ರ ಘಟನೆ ನಡೀತಾ ಇದೆ ಅಂತ. ಈ ಘಟನೆ ನಡೆದಿದ್ದು ಮೈಸೂರಿನ HD ಕೋಟೆ ತಾಲೂಕಿನ ಹೆಚ್ಚು ಮಡಗೆರೆ ಎನ್ನುವಂಥ ಗ್ರಾಮದಲ್ಲಿ. ಅಲ್ಲಿ ಸಣ್ಣಾಲಯ್ಯ ಎನ್ನುವಂಥ ಒಬ್ಬ ವ್ಯಕ್ತಿ ಇರ್ತಾನೆ. ಮೊದಲು 2 ಮದುವೆ ಆಗಿರ್ತಾನೆ. ಮೊದಲ ಪತ್ನಿಯೂ ಕೂಡ ಈತನ ಕಾಟದಿಂದ ಬೆಸತ್ತು ಈತನನ್ನ ಬಿಟ್ಟು ಹೋಗಿರ್ತಾರೆ. ಅದಾದ ಬಳಿಕ ಇನ್ನೊಂದು ಮದುವೆ ಆಗ್ತಾನೆ. ಎರಡನೇ ಪತ್ನಿಯು ಕೂಡ ಈತನ ವಿಚಿತ್ರ ಮನಸ್ಥಿತಿ, ಈತನ ಕಾಟವನ್ನ ತಾಳಲಾರದೆ ಅವರು ಕೂಡ ಬಿಟ್ಟು ಹೋಗಿರ್ತಾರೆ. ಅಂತಿಮವಾಗಿ ಸಣ್ಣಾಲಯ್ಯ ಎನ್ನುವಂತಹ ವ್ಯಕ್ತಿ ಆ ಭಾಗದವರೇ ಆದಂಥ ಸುಮಾ ಎನ್ನುವಂಥವ್ರನ್ನ ಮದುವೆ ಆಗ್ತಾನೆ. ಮದುವೆ ಆಗಿ ಹೆಚ್ಚು ಕಡಿಮೆ ಒಂದು ವಾರ ಅಥವಾ 10 ದಿನ ಅಷ್ಟರ ಒಳಗಾಗಿ ಈತ ಏನು ಮಾಡ್ತಾನೆ, ತನ್ನ ಪತ್ನಿಯನ್ನ ಮನೆಯೊಳಗಡೆ ಇರುವಂತೆ ನೋಡಿಕೊಳ್ತಾನೆ. ಆರಂಭದಲ್ಲಿ ಪತ್ನಿಗೆ ಆತ ಹೇಳ್ತಿರ್ತಾನಂತೆ, ಮನೆಯಿಂದ ಹೊರಗಡೆ ಹೋಗ್ಬೇಡ ಹಾಗೆ ಹೀಗೆ ಅಂತ ಹೇಳಿ. ಪತ್ನಿ ಅದಕ್ಕೆ ಪ್ರಶ್ನೆಯನ್ನ ಮಾಡಿದಾಗ ಈತ ಹೇಳ್ತಿರ್ತಾನೆ, ನನಗೆ ನಿನ್ನ ಶೀಲದ ಮೇಲೆ ಶಂಕೆ ಇದೆ, ಯಾರಾದರೂ ನಿನ್ನ ಮೇಲೆ ಕಣ್ಣು ಹಾಕಿಬಿಟ್ರೆ ಅಥವಾ ನೀನು ಯಾರ ಜೊತೆ ಹೋಗ್ಬಿಟ್ರೆ ಹಾಗೆ ಹೀಗೆ ಎನ್ನುವಂಥ ಮಾತನ್ನ ಹೇಳ್ತಿದ್ದಂತೆ. ಪತ್ನಿ ಆರಂಭದಲ್ಲಿ ಈ ವಿಚಾರವನ್ನಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಳಿಲ್ಲ, ಯಾಕೋ ಹಿಂಗೆ ಮಾತಾಡ್ತಿರ್ಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಬರ್ತಾ ಬರ್ತಾ ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಹೋಗ್ಬಿಡುತ್ತೆ ಪರಿಸ್ಥಿತಿ ಅಂದ್ರೆ, ಆತ ತನ್ನ ಪತ್ನಿಗೆ ಮನೆಯಿಂದ ಒಂದು ಹೆಜ್ಜೆ ಹೊರಗಡೆ ಇಡೋದಿಕ್ಕೆ ಬಿಡ್ತಾ ಇರಲಿಲ್ಲ. ಹೆಚ್ಚು ಕಡಿಮೆ 12 ವರ್ಷಗಳ ಕಾಲ ಇಬ್ಬರು ಮಕ್ಕಳಾಗಿದ್ರು ಆತನಿಗೆ. ಆ ಇಬ್ಬರು ಮಕ್ಕಳನ್ನ ಮನೆಯಿಂದ ಹೊರಗಡೆ ಹೋಗೋದಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇದ್ದ. ಆದರೆ ಪತ್ನಿನ ಮಾತ್ರ ಒಂದು ರೂಮ್ ಒಳಗಡೆ ಆತ ಕೂಡ ಹಾಕಿಬಿಟ್ಟಿದ್ದ. ಅಷ್ಟು ಮಾತ್ರ ಅಲ್ಲ, ಆ ರೂಮ್ಗೆ ಬರೋಬ್ಬರಿ 3 ಬೀಗವನ್ನ ಜಡಿದಿದ್ನಂತೆ. ಆಗಾಗ ಮಕ್ಕಳನ್ನ ನೋಡೋದಿಕ್ ಮಾತ್ರ ಆತ ಅವಕಾಶವನ್ನ ಮಾಡ್ಕೊಡ್ತಿದ್ದ, ಮಕ್ಕಳ ಜೊತೆ ಇರೋಕ್ ಮಾತ್ರ ಅವಕಾಶವನ್ನ ಮಾಡ್ಕೊಡ್ತಿದ್ದ. ಅಪ್ಪಿ ತಪ್ಪಿ ಮನೆಯಿಂದ ಒಂದು ಹೆಜ್ಜೆ ಹೊರಗಡೆ ಇಡೋದಿಕ್ಕೆ ಬಿಡ್ತಾ ಇರಲಿಲ್ಲ. ಹಿಂದ್ಗಡೆ ಡೋರು ಕ್ಲೋಸ್, ಮುಂದ್ಗಡೆ ಡೋರು ಕೂಡ ಕ್ಲೋಸ್, ಎಲ್ಲ ಕಡೆಗಳಲ್ಲೂ ಕೂಡ ಬೇಕಾದಷ್ಟು ಬೀಗವನ್ನ ಆತ ಹಾಕ್ಬಿಟ್ಟಿದ್ದ. ಅಪ್ಪಿ ತಪ್ಪಿ ಇದರಿಂದ ನನ್ನ ಪತ್ನಿ ಎಸ್ಕೇಪ್ ಆಗಿಬಿಟ್ರೆ ಅಂತ ಪತ್ನಿಗೆ ಹೊರಗಡೆ ಹೋಗೋದಕ್ಕೆ ಆತ ಸ್ವಲ್ಪವೂ ಕೂಡ ಅವಕಾಶವನ್ನ ಮಾಡಿಕೊಟ್ಟೇ ಇಲ್ಲ.
ಇನ್ನು ಎಂತಹ ವಿಚಿತ್ರ ಅಂದ್ರೆ, ಆ ಮನೆಯಲ್ಲಿ ಶೌಚಾಲಯ ಇರಲಿಲ್ಲ. ಈ ಕಾರಣಕ್ಕಾಗಿ ಏನ್ ಮಾಡ್ತಾ ಇದ್ರು ಅಂದ್ರೆ, ತನ್ನ ಪತ್ನಿಗೆ ಬಕೆಟ್ನಲ್ಲಿ ಶೌಚವನ್ನ ಮಾಡೋದಕ್ಕೆ ಹೇಳ್ತಾ ಇದ್ದಂತೆ. ರಾತ್ರೋರಾತ್ರಿ ಯಾರಿಗೂ ಗೊತ್ತಿಲ್ಲದ ಹಾಗೆ ಅದೆಲ್ಲವನ್ನು ಕೂಡ ಹೊರಗಡೆ ಹೋಗಿ ಎಸ್ತು ಬರ್ತಾ ಇದ್ದಂತೆ. ಎಂತಹ ವಿಚಿತ್ರ ನೋಡಿ. ಆತನ ಜೊತೆಗೆ ಆ ಹೆಣ್ಮಗಳು ಅದು ಹೇಗೆ 12 ವರ್ಷಗಳ ಕಾಲ ಜೀವನವನ್ನು ಸಾಗಿಸಿದ್ರು ಗೊತ್ತಿಲ್ಲ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ಮದುವೆಯಾಗಿ ಒಂದು ವಾರ ಮಾತ್ರ ತನ್ನ ಪತ್ನಿಯ ಜೊತೆಗೆ ಚೆನ್ನಾಗಿದ್ದಿದ್ದು ಸಣ್ಣಾಲಯ್ಯ ಎನ್ನುವಂಥ ವ್ಯಕ್ತಿ. ಒಂದು ವಾರದ ನಂತರ ಮನೆ ಒಳಗಡೆ ಕೂಡ ಹಾಕದವನು ನಿನ್ನೆ ಅವರನ್ನ ಪೊಲೀಸರು ಮನೆಯಿಂದ ಹೊರಗಡೆ ಬಿಡಿಸುವವರೆಗೂ ಕೂಡ ಮನೆಯಿಂದ ಒಂದು ಹೆಜ್ಜೆಯೂ ಕೂಡ ಹೊರಗಡೆ ಕಳಿಸಿಲ್ಲ. ತವ್ರ ಮನೆಗೆ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ, ಅವರ ಸಂಬಂಧಿಕರನ್ನ ಭೇಟಿ ಆಗೋದಕ್ಕೆ ಅವಕಾಶ ಕೊಟ್ಟಿಲ್ಲ, ಅಥವಾ ಸ್ನೇಹಿತರನ್ನ ಭೇಟಿ ಆಗೋದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಆಗಾಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತವ್ರ ಮನೆಯವರು ಪ್ರಶ್ನೆ ಮಾಡಿದ್ದಾರೆ, ಜಗಳ ಮಾಡಿದ್ದಾರೆ, ಸಂಬಂಧಿಕರು ಬಂದು ಪ್ರಶ್ನೆ ಮಾಡಿದ್ದಾರೆ, ಜಗಳ ಆಡಿದ್ದಾರೆ. ಆಗ ಗ್ರಾಮದಲ್ಲಿ ಈ ಗ್ರಾಮ ನ್ಯಾಯ ಪಂಚಾಯಿತಿ ಅಂತ ಕರಿತೀವಿ ನೋಡಿ, ಅದು ಕೂಡ ನಡೆದು ಹೋಗಿದೆ. ಅಲ್ಲಿ ಒಂದಷ್ಟು ಹಿರಿಯರು ಕುತ್ಕೊಂಡು ಈತನಿಗೆ ಬುದ್ಧಿವಾದವನ್ನು ಕೂಡ ಹೇಳಿದ್ದಾರಂತೆ, ದಯವಿಟ್ಟು ಇಂಥ ಕೆಲಸವನ್ನ ಮಾಡಬೇಡ, ಯಾರು ಕೂಡ ಹೆಂಡತಿಗೆ ಈ ರೀತಿ ಕೆಲಸವನ್ನ ಮಾಡೋದಿಲ್ಲ ಅಂತ ಹೇಳಿ. ಆದ್ರೆ ಅವರ ಮಾತನ್ನು ಕೂಡ ಆತ ತಲೆಗೆ ಹಾಕೊಂಡಿಲ್ಲ, ಅವರ ಮಾತನ್ನು ಕೂಡ ಆತ ಕೇಳಿಸ್ಕೊಂಡೇ ಇಲ್ಲ. ಅದರ ಬದಲಾಗಿ ತನ್ನ ಪತ್ನಿಗೆ ಆ ಗೃಹ ಬಂಧನವನ್ನ ಹಾಗೇ ಕಂಟಿನ್ಯೂ ಮಾಡಿಕೊಂಡು ಹೋಗಿದ್ದಾನೆ. ಹೀಗಿರುವಂಥ ಸಂದರ್ಭದಲ್ಲೇ ಪತ್ನಿಗೂ ಕೂಡ ಧ್ವನಿ ಎತ್ತೋದಿಕ್ಕೆ ಆತ ಅವಕಾಶ ಮಾಡಿಕೊಟ್ಟಿಲ್ಲ. ಪತ್ನಿಗೂ ಹೆದರ್ಸ್ಬಿಟ್ಟಿದ್ದಂತೆ, ನೀನಾದ್ರೂ ಅಪ್ಪಿತಪ್ಪಿ ಹೊರಗಡೆ ಹೋದ್ರೆ ಅಥವಾ ಈ ವಿಚಾರ ಹೊರಗಡೆ ಏನಾದರೂ ತಿಳಿತು ಅಂತಾದ್ರೆ ನಿನ್ನ ಕೊಲೆ ಮಾಡ್ತೀನಿ ಅಂತ. ಇನ್ನು ಯಾರ್ಯಾರು ಗ್ರಾಮಸ್ಥರು ಪ್ರಶ್ನೆ ಮಾಡೋದಕ್ಕೆ ಬಂದಿದ್ರು ಅವರಿಗೂ ಕೂಡ ಈತ ಬೆದರಿಕೆ ಹಾಕಿದ್ದಂತೆ, ಇದು ನಮ್ಮ ವೈಯಕ್ತಿಕವಾದಂಥ ವಿಚಾರ, ನಮ್ಮ ಸುದ್ದಿಗೆ ಏನಾದರೂ ಬಂದ್ರು ಅಂತಾದ್ರೆ ನಿಮ್ಮನ್ನು ಕೂಡ ಸುಮ್ಮನೆ ಬಿಡೋದಿಲ್ಲ ಅಂತ. ಹೀಗಾಗಿ ಗ್ರಾಮಸ್ಥರು ಕೂಡ ಆತಂಕಕ್ಕೊಳಗಾಗಿದ್ದಾರೆ, ಯಾರೂ ಕೂಡ ಈ ವಿಚಾರವನ್ನ ಹೊರಗಡೆ ಹೇಳಿಲ್ಲ. ಅಂತಿಮವಾಗಿ ಏನಾಗಿದೆ, ಆ ಭಾಗದ ವಕೀಲರೊಬ್ಬರಿಗೆ ಈ ವಿಚಾರ ಗಮನಕ್ಕೆ ಬಂದಿದೆ. ಅವರು ಸುಮ್ಮನೆ ಇರಲಿಲ್ಲ, ನೇರವಾಗಿ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಹೋಗಿದ್ದಾರೆ. ಜೊತೆಗೆ ಪೊಲೀಸರಿಗೂ ಕೂಡ ದೂರನ್ನ ಕೊಟ್ಟಿದ್ದಾರೆ, ಹೀಗೀಗಾಗಿದೆ ಅಂತ ಹೇಳಿ. ಕೊನೆಗೆ ನಿನ್ನೆ ರಾತ್ರೋರಾತ್ರಿ ಪೊಲೀಸರು ಹಾಗೆ ಮಹಿಳಾ ಸಾಂತ್ವನ ಕೇಂದ್ರದಿಂದ ಒಂದಷ್ಟು ಮಂದಿ ಅಧಿಕಾರಿಗಳೆಲ್ಲರೂ ಕೂಡ ಆಗಮಿಸಿ ಇವರನ್ನ ರಕ್ಷಣೆ ಮಾಡಿದ್ದಾರೆ. ಸುಮಾ ಅನ್ನೋನ್ನ ರಕ್ಷಣೆ ಮಾಡಿದ್ದಾರೆ. ಈತ ತಕ್ಷಣ ಮನೆಯಿಂದ ಎಸ್ಕೇಪ್ ಆಗಿ ಓಡ್ ಹೋಗಿದ್ದ. ಕೊನೆಗೆ ಈತನನ್ನು ಕೂಡ ಬಂಧಿಸಲಾಗಿದೆ. HD ಕೋಟೆ ಪೊಲೀಸ್ ಠಾಣೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯ ಪ್ರಕರಣ ದಾಖಲಾಗಿದೆ. ಕೊನೆಗೂ 12 ವರ್ಷದಿಂದ ಗೃಹ ಬಂಧನದಿಂದ ಆ ಮಹಿಳೆಗೆ ಮುಕ್ತಿ ಸಿಕ್ಕಿದೆ. ಕೊನೆಗೆ ಆ ಮಹಿಳೆ ಆಸೆ ಪಟ್ಟಂತೆ ತವರು ಮನೆಗೆ ಕಳುಹಿಸಿಕೊಡಲಾಗಿದೆ. ಎಂತಹ ವಿಚಿತ್ರವಾದಂಥ ಘಟನೆ ನೋಡಿ. 12 ವರ್ಷಗಳ ಕಾಲ ಆ ಹೆಣ್ಣುಮಗಳು ಆ ಕತ್ತಲೆ ಕೋಣೆ ಒಳಗಡೆ ಅದು ಹೇಗೆ ಜೀವನವನ್ನು ಸಾಗಿಸಿದ್ರೋ ಗೊತ್ತಿಲ್ಲ, ಈತನ ಜೊತೆಗೆ ಅದು ಹೇಗೆ ಜೀವನವನ್ನು ಸಾಗಿಸ್ಕೊಂಡು ಹೋದ್ರೋ ಗೊತ್ತಿಲ್ಲ. 2 ಮಕ್ಕಳಾದ್ರೂ ಕೂಡ ಈತನಿಗೆ ಬುದ್ಧಿ ಬಂದಿಲ್ಲ. ಹೆಂಡತಿ ಮೇಲೆ ಅನುಮಾನ ಅಂತೆ ಹೆಂಡತಿಯ ಶೀಲವನ್ನ ಶಂಕಿಸಿ ಇಂಥದ್ದೊಂದು ಕೆಲಸವನ್ನ ಮಾಡಿದ್ದಾನೆ. ಮೊದಲು ಸುಮಾ ಮನೆಯವರಿಗೆ ಏನು ಹೇಳಬೇಕೋ ಗೊತ್ತಿಲ್ಲ. ಈತ 2 ಮದುವೆ ಆಗಿದ್ದ, ಇಬ್ರು ಕೂಡ ಈತನ ಬಿಟ್ಟು ಹೋಗಿದ್ರು ಅಂದ್ರೂ ಕೂಡ ಅವ್ರನ್ನ ಕರ್ಕೊಂಡು ಬಂದು ಈತನಿಗೆ ಮದುವೆ ಮಾಡಿದ್ದಾರಲ್ಲ, ಅವ್ರಿಗೆ ಏನು ಹೇಳಬೇಕೋ ಗೊತ್ತಿಲ್ಲ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡ್ತಕ್ಕಾಗಿ.